ಎಲ್ಲರಿಗೂ ನಮಸ್ಕಾರ. ಕಿಲಾರ್ ಕರ್ನಾಟಕ ಶಾನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಸುನೀಲ್. ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಬೆಂಚಿನಮಡ್ಡಿ ಗ್ರಾಮದಲ್ಲಿ ಚಾಂಪಿಯನ್ ಹೋರಿಗಳ ಪ್ರದರ್ಶನದ ವಿಡಿಯೋಗಳು ಇಲ್ಲಿದೆ. ಮೊದಲನೇದಾಗಿ ಹಾಲು ಹಲ್ಲಿನ ಚಾಂಪಿಯನ್ ಹೋರಿಗಳ ಪ್ರದರ್ಶನ.
ಎಲ್ಲ ಕಾಲೇಜ್ ಎಲ್ಲ ನೋಡ್ಕೊಂಡು ಹೋಗ್ರು. ಯಾರು ಮೈದಾನ ಒಳಗಡೆ ಇರಬಾರ್ದು. ಕಮಿಟಿಯವರು ಎಲ್ಲಾರು ಸ್ವಲ್ಪ ಹೊರಗೆ ಇರ್ತಾರೆ ನೀವು ಅಲ್ಲೇ. ಸ್ವಲ್ಪ ದೂರ ನೋಡ್ರಪ್ಪ.
ಹಾಲಲ್ಲಿ ಒಂಟಿ ಚಾಂಪಿಯನ್ ಹೋರಿಗಳಲ್ಲಿ ಬಾಗೇವಾಡಿಯ ವಿಶ್ವನಾಥ್ ಗುಡ್ಸೆ ಅವರ ಹೋರಿ ಪ್ರಥಮ ಸ್ಥಾನವನ್ನು ಪಡೆದಿದೆ. ಬಂಡು ನಾಗಪ್ಪ ನಾಗನೂರೆ ಸಾಕಿನ್ ಹಾರುಗೇರಿ ಇವರ ಹೋರಿ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿದೆ. ಬಾಪು ಗಡಸ್ ಅವರ ಕಿಲಾರಿ ಹೋರಿ ಮೂರನೇ ಸ್ಥಾನವನ್ನು ಪಡೆದುಕೊಂಡಿದೆ. 2ರಿಂದ 6 ಹಲ್ಲಿನ ಚಾಂಪಿಯನ್ ಒಂಟಿ ಹೋರಿಗಳ ಪ್ರದರ್ಶನ.
2ರಿಂದ 6 ಹಲ್ಲಿನ ಚಾಂಪಿಯನ್ ಒಂಟಿ ಹೋರಿಗಳ ಪ್ರದರ್ಶನದಲ್ಲಿ ಬಾಪು ಗಡಸ್ ಅವರ ರಾಜ ಹೋರಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದೆ ಮತ್ತು ಮಹದೇವ್ ಪೂಜಾರಿಯವರ ಬೆಂಡವಾಡದ ಟೈಗರ್ ಹೋರಿ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿದೆ. ಬಸವನಗೆಡ್ಡೆಯ ಅನೂಪ್ ಬೆನ್ನಟ್ಟಿ ಅವರ ಹೋರಿ ಮೂರನೇ ಸ್ಥಾನವನ್ನು ಪಡೆದುಕೊಂಡಿದೆ.